ಇವತ್ತು ಅತ್ಯಂತ ಸಂತೋಷದ ವಿಷಯ ಏನಂತ ಹೇಳಿದರೆ, ಕರ್ನಾಟಕ ರಾಜ್ಯದಲ್ಲಿ ಮೊತ್ತ ಮೊದಲ ಬಾರಿಗೆ ಪುತ್ತೂರಿನಲ್ಲಿ ಯೋಜನಾ ಪ್ರಾಧಿಕಾರದ ಕಡತಗಳನ್ನು ವಿಲೇವಾರಿ ಮಾಡುವಂಥ ಒಂದು ಕಾರ್ಯಾಗಾರವನ್ನು ಇವತ್ತು ಇಟ್ಟುಕೊಂಡಿದ್ದೇವೆ. ಈ ಕಾರ್ಯಾಗಾರವನ್ನು ಇಟ್ಟುಕೊಳ್ಳಲು ಸಹಕರಿಸಿದ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರು, ಸದಸ್ಯರು ಮತ್ತು ಅದರ ಕಾರ್ಯದರ್ಶಿಗಳಾಗಿರುವಂಥ ಗುರುಪ್ರಸಾದ್ ಮತ್ತು ಎಲ್ಲ ಅಲ್ಲಿಯ ಸಿಬ್ಬಂದಿ ವರ್ಗದವರಿಗೆ ನಾನು ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಿನ್ನೆ ಸರ್ಕಾರದ ಕಾರ್ಯದರ್ಶಿಯವರ ಹತ್ರ ಮಾತಾಡಿದೆ. ಅವರಿಗೆ ನಾವು ಈ ಥರ ಕಡತ ವಿಲೇವಾರಿಯ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಅವರೊಂದು 10 ನಿಮಿಷ ನನ್ನ ಹತ್ರ ಮಾತಾಡಿದರು. ಈ ಯೋಜನೆಗಳು ನಮಗೆ ಬಂದಿಲ್ಲ, ಬಹುಶಃ ಪುತ್ತೂರಿನಲ್ಲಿ ನೀವು ಯಶಸ್ವಿಯಾಗಿ ಮಾಡಿದರೆ ಮುಂದಿನ ದಿವಸಗಳಲ್ಲಿ ಇಡೀ ರಾಜ್ಯದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತೇವೆ, ಪುತ್ತೂರು ಇವತ್ತು ಅದು ಮಾದರಿ ಆಗ್ತದೆ ಅನ್ನೋ ವಿಚಾರವನ್ನು ಹೇಳಿದರು. ಇದಕ್ಕೆ ಪೂರ್ತಿ ಸಹಕಾರವನ್ನು ಕೊಟ್ಟವರು ನಮ್ಮ ಯೋಜನಾ ಪ್ರಾಧಿಕಾರದ ಕಾರ್ಯದರ್ಶಿ ಗುರುಪ್ರಸಾದ್ ಮತ್ತು ನಮ್ಮ ಅಲ್ಲಿ ಅಧ್ಯಕ್ಷರು ಮತ್ತು ಸದಸ್ಯರು. ಇದೊಂದು ಟ್ರಯಲ್ ರನ್. ಇದೇ ರೀತಿ ಎಲ್ಲ ಇಲಾಖೆಗಳಲ್ಲಿ ಮಾಡಬೇಕು ಅಂತ ನಮ್ಮ ಕನಸಿದೆ. ಇವತ್ತು ಕಂದಾಯ ಇಲಾಖೆಯಲ್ಲಿ ಇದನ್ನು ಮಾಡಬೇಕು, ಇದನ್ನು ನಗರಸಭೆಯಲ್ಲಿ ಮಾಡಬೇಕು. ಯಾವುದೆಲ್ಲ ಕಡತಗಳು ಅಲ್ಲಿ ಪೆಂಡಿಂಗ್ ಬಿದ್ದಿದ್ದಾವೆ, ನಮಗೆ ಪಂಚಾಯತಿನಲ್ಲಿ ಎಲ್ಲರ ಮನಸ್ಸಿನಲ್ಲಿ ಗೊಂದಲ ಆಗಿದೆ. ಈ ಹಿಂದೆ ಏನಾಗಿತ್ತು ಅಂತ ಹೇಳಿದ್ರೆ, ನಮಗೆ ಏಕನಿವೇಶನ ನಕ್ಷೆ ನಮಗೆ ಗ್ರಾಮಾಂತರ ಪ್ರದೇಶಕ್ಕೆ ಇರಲಿಲ್ಲ, ಅದು ಪಂಚಾಯತ್ ಮಟ್ಟದಲ್ಲೇ ಕೊಡ್ತಾ ಇದ್ರು.
ಇದರಿಂದ ಏನಾಗ್ತಿತ್ತು ಅಂತ ಹೇಳಿದ್ರೆ, ಎಲ್ಲರೂ ಇದನ್ನು ರಾಜಕೀಯವಾಗಿ ಬಳಸಿಕೊಳ್ಳಲಿಕ್ಕೆ ಒಂದಷ್ಟು ಜನ ಪ್ರಯತ್ನ ಪಟ್ಟರೆ, ಕಾನೂನಿನ ವಿಚಾರದಲ್ಲಿ ಇದರ ಆಗು ಹೋಗುಗಳ ಬಗ್ಗೆ ಒಂದಷ್ಟು ಮಾಹಿತಿ ಜನರಿಗೆ, ಜನಸಾಮಾನ್ಯರಿಗೆ ಕಡಿಮೆ ಇದೆ ಆಗ್ತಿತ್ತು. ಅಲ್ಲೇ ಲೈಸೆನ್ಸುಗಳನ್ನು ಕೊಡ್ತಾ ಇದ್ರು. ಯಾರೋ ಒಬ್ಬರು ಕೋರ್ಟಿಗೆ ಹೋಗಿ ಈ ಪಂಚಾಯತಿನಲ್ಲಿ ಇದು ಕೊಡಲಿಕ್ಕೆ ಅದಕ್ಕೆ ಅವರಿಗೆ ಅಧಿಕಾರ ಇಲ್ಲ, ಅಲ್ಲಿ ಇಂಜಿನಿಯರ್ಸ್ಗಳು ಇಲ್ಲ, ಅಲ್ಲಿ ಟೆಕ್ನಿಕಲ್ ಸ್ಟಾಫ್ ಪಂಚಾಯತಿನಲ್ಲಿ ಇಲ್ಲ, ಆದ್ರಿಂದ ಇದಕ್ಕೆ ಕೊಡುವಂಥ ಅಥಾರಿಟಿ ಇರುವಂಥದ್ದು Town and Country Planning Authority ಅವರಿಗೆ ಮಾತ್ರ ಇರುವುದು. ಅಲ್ಲಿ ಇಂಜಿನಿಯರ್ಸ್ ಇದ್ದಾರೆ. ಟೌನ್ ಆ್ಯಂಡ್ ಕಂಟ್ರಿ ಪ್ಲಾನಿಂಗ್ ಅಂತ ಯಾವುದಕ್ಕೆ ಹೇಳ್ತೀವಿ ಅಂತ ಹೇಳಿದ್ರೆ, ನಾವೀಗ ಸರಿಯಾದ ರಸ್ತೆಗಳನ್ನು ಬಿಡದೆ ಗೃಹವನ್ನು, ಮನೆಯನ್ನು ನಿರ್ಮಾಣ ಮಾಡ್ತೇವೆ. ನೀವು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ, ಈಗ ನೀವು ಮೇಲ್ಗಡೆ ಮೈಸೂರು, ಆ ಕಡೆ ನಾರ್ತ್ ಕರ್ನಾಟಕಕ್ಕೆಲ್ಲ ಹೋದರೆ ಅಲ್ಲಿ ಸರಿಯಾದ ಎಲ್ಲರೂ ಲೇಔಟ್ ಮಾಡುವಂಥವರು ಅಪ್ರೂವ್ಡ್ ಲೇಔಟ್ ಅನ್ನೇ ಮಾಡ್ತಾರೆ. ನಮ್ಮಲ್ಲಿ ಜಾಗ್ರಫಿಕಲ್ ನೇಚರ್ ಎತ್ತರ, ಗುಡ್ಡ, 30 ಸೆನ್ಸು, 20 ಸೆನ್ಸ್ ಇದ್ದವರು ಜಾಗ ಕಟ್ ಮಾಡಿ ಕಟ್ ಮಾಡಿ ಮಾರಲಿಕ್ಕೆ ಶುರು ಮಾಡ್ತಾರೆ. ಇದರಿಂದ ಏನಾಗ್ತದೆ, ಯಾರು ರಸ್ತೆಯನ್ನು ಬಿಡುವುದಿಲ್ಲ, ಪ್ರಾಪರ್ ಪ್ಲಾನಿಂಗ್ ಇಲ್ಲ. ನೀವು ಮೈಸೂರಿಗೆ ಹೋಗಿ ನೋಡಿ, ಎಷ್ಟು ಚಂದ ರಸ್ತೆಗಳು ಲೆವೆಲ್ ಇದೆ. ಒಂದು ಜಾಗ 2, 40, 60 ಫೀಟು, 30 ಫೀಟಿನ ರಸ್ತೆಗಳು ಎಲ್ಲಿ ಬೇಕಿದ್ರೆ ಇದೆ. ನಾವೀಗ ತಾತ್ಕಾಲಿಕವಾಗಿ ಕಟ್ ಮಾಡಿ 10 ಫೀಟು ರಸ್ತೆ ಇಟ್ಟು ಅದನ್ನು ಹೇಗೋ ಮಾಡಿ ಅದನ್ನು ಮಾರಿಕೊಂಡು ಹೋಗಬಹುದು. ಈ ಕಾನೂನು ಮುಖ್ಯವಾಗಿ ಕೋರ್ಟ್ ಆದೇಶ ಕೊಡಲಿಕ್ಕೆ ಕಾರಣ ಏನಂತ ಹೇಳಿದ್ರೆ, ಯಾವ ಒಬ್ಬರು ಅಥರೈಸ್ಡ್ ಪ್ಲಾನ್ ಅನ್ನು ತಗೊಳ್ಳದೆ, ಅಂದ್ರೆ ಪ್ರಾಪರ್ ಪ್ಲಾನ್, ಸರಿಯಾದ ನಕ್ಷೆಯನ್ನು ಮಾಡದೆ ಸೇಲ್ ಮಾಡಿದ ಕಾರಣ ಈ ಕೋರ್ಟ್ ಇದಕ್ಕೆ ಆದೇಶವನ್ನು ಕೊಟ್ಟಿದೆ. ಈ ಪ್ಲಾನಿಂಗ್ ಇದ್ರೆ, ಈಗ 9/11 ಪೂರ್ಣದಲ್ಲಿ ಕೊಟ್ಟರೆ ಏನಾಗ್ತದೆ, ನಮ್ಮ ಮುಂದಿನ ಪೀಳಿಗೆಗೆ ಸರಿಯಾದ ರಸ್ತೆಗಳು ಸಿಗ್ತದೆ. 20 ಫೀಟ್ ರಸ್ತೆ ಇಲ್ಲದೆ ನಿಮಗೆ ಸಿಂಗಲ್ ಸೈಟ್ ಸಿಗುವುದಿಲ್ಲ. ನಿಮ್ಮ ಎದುರುಗಡೆ 15 ಫೀಟ್ ಸೈಟ್ ಇದ್ದ ಜಾಗ ಇದ್ರೆ 10 ಫೀಟನ್ನು ಈ ಕಡೆ ಅವರು ಬಿಟ್ಟು ಕೊಟ್ಟು ಅದನ್ನು ರಿಕ್ಯುಲೇಷನ್ ಡೀಡ್ ಮಾಡಿ ದಾನ ಪತ್ರ ಮಾಡಿ ಆಮೇಲೆ ನಿಮಗೆ ಸಿಂಗಲ್ ಸೈಟ್ ಕೊಡ್ತಾರೆ. ಈ ಪ್ರಾಧಿಕಾರ ಇಲ್ಲದಿದ್ರೆ ಈಗೆಲ್ಲ ರಸ್ತೆಯಲ್ಲೇ ಬಿಲ್ಡಿಂಗ್ಗಳನ್ನು ಕಟ್ತಾ ಇದ್ರು. ಈಗ ನೀವು ಬುಳುವರಿನಲ್ಲಿ ಒಂದು ಬಿಲ್ಡಿಂಗ್ ಆಗ್ತಿದೆ, ನೀವು ನೋಡ್ಬೋದು. ರಸ್ತೆಯಿಂದ 60 ಫೀಟ್ ಹಿಂದೆ ಬಿಟ್ಟು ಬಿಲ್ಡಿಂಗ್ ಮೇಲೆ ಬಂದಿದೆ. ಆದರೆ ಎದುರುಗಡೆ ಜಾಗ ಏನಾಗಿದೆ, ಸರ್ಕಾರಕ್ಕೆ ದಾನ ಪತ್ರ ಮಾಡಿ ಕೊಟ್ಟಿದ್ದಾರೆ. ದೊಡ್ಡ ಜಾಗ ಅಲ್ಲ ಅದು, ಪಾರ್ಕಿಂಗ್ ಮಾಡ್ಬೋದು. ಇನ್ನು ವೈಡನಿಂಗ್ ಮಾಡುವಾಗ ಅಷ್ಟು ಜಾಗವನ್ನು ನಾವು ಅಗಲ ಮಾಡಿಕೊಂಡು ಹೋಗ್ಬೋದು. ಹಿಂದೆ ಪ್ರಾಧಿಕಾರ ಇರಲಿಲ್ಲ. ನೀವು ಬೊಳುವಾರು ಹರಿಪ್ರಸಾದ್ ಹೋಟೆಲಿಂದ ಆಂಜನೇಯ ಸರ್ಕಲಿಗೆ ಹೋದರೆ ಇಷ್ಟೇ ಸಪ್ಪರ ಗಲ್ಲಿದೆ, ಹಳೆಯ ಬಿಲ್ಡಿಂಗ್ಗಳು. ಸೊ ಇದು ಪ್ರಾಧಿಕಾರದ ಅನುಮತಿ ಇಲ್ಲದೆ ಹಿಂದೆ ಕಟ್ಟಿರುವಂಥ ಬಿಲ್ಡಿಂಗ್ಗಳು. ಈಗ ಹೊಸ ಬಿಲ್ಡಿಂಗ್ ಅಲ್ಲಿ ಕಟ್ಟಬೇಕಿದ್ರೆ ಅವರು ಮಿನಿಮಮ್ ಮಧ್ಯ ರೋಡಿಂದ 60 ಫೀಟ್ 21 ಮೀಟರ್ ಬಿಟ್ಟೇ ಕಟ್ಟಬೇಕು. ಅದರಿಂದ ಮುಂದೆ ಕಟ್ಟಲಿಕ್ಕೆ ಆಗುವುದಿಲ್ಲ.
ಕೆಲವರು ಮಧ್ಯದಲ್ಲೆಲ್ಲ ಕಟ್ತಾರೆ ಅನ್ಅಥರೈಸ್ಡ್ ಬಿಲ್ಡಿಂಗ್, ಅದನ್ನೆಲ್ಲ ಡೆಮೊಲಿಷನ್. ನೀವು ನಿಮ್ಮ ಅಧಿಕೃತ ಬಿಲ್ಡಿಂಗ್ಗಳು, ಮನೆಗಳು ಆಗ್ತದೆ. ಇಲ್ಲದಿದ್ದರೆ ನೀವು ಒಟ್ಟು ಮನೆಗೆ ಹೇಗೂ ನಾನು ನನ್ನ ಜಾಗ, ನಾನು ಮನೆ ಕಟ್ತೇನೆ ಅಂತ ಹೇಳಿ ಕಟ್ಟಿದರೆ ನಿಮಗೆ ಡೋರ್ ನಂಬರ್ ಸಿಗುವುದಿಲ್ಲ, ನೀರಿನ ಕನೆಕ್ಷನ್ ಸಿಗುವುದಿಲ್ಲ, ಕರೆಂಟು ಸಿಗುವುದಿಲ್ಲ. ನೀವು ನಿಮ್ಮ ಮಕ್ಕಳಿಗೆ ಆಸ್ತಿ ಮಾಡುವುದಲ್ಲ, ನೀವು ನಿಮ್ಮ ಮಕ್ಕಳಿಗೆ ಹೊರೆ ಮಾಡುವುದನ್ನು ತಿಳ್ಕೋಬೇಕು ನಾವು. ಇವಾಗ ಎಷ್ಟೋ ಜನ ನನ್ನ ಹತ್ರ ಬರ್ತಾರೆ, ಒಟ್ಟು ಮನೆ ಕಟ್ಟಿರ್ತಾರೆ, ಕನ್ವರ್ಷನ್ ಮಾಡಿಲ್ಲ, ಡೋರ್ ನಂಬರ್ ಮಾಡಿಲ್ಲ, ಸಿಂಗಲ್ ಸೈಟ್ ಮಾಡಲಿಲ್ಲ, ಲೋನ್ ಸಿಗ್ತದಾ? ಈಗ ಲೋನಿಗೆ ಹೋಗುವಾಗ ಲೋನ್ ಸಿಗುವುದಿಲ್ಲ, ಡೋರ್ ನಂಬರ್ ಸಿಗುವುದಿಲ್ಲ, ಕರೆಂಟ್ ಸಿಗುವುದಿಲ್ಲ. ಏನಾಗ್ತದೆ? It is a illegal building. ಕಾನೂನಿನಲ್ಲಿ ಅದಕ್ಕೆ ಅಧಿಕೃತವಾದ ಯಾವುದೇ ವ್ಯವಸ್ಥೆಗಳು ಇಲ್ಲ, ಲೋನುಗಳು ಸಿಗುವುದಿಲ್ಲ. ನಮ್ಮ ಮಕ್ಕಳಿಗೆ ಏನು ಕೊಡೋದು ನಾವು? ಹೊರೆ ಮಾಡಿ ಕೊಡೋದು. ಅದಕ್ಕೆ ಈ ಪ್ರಾಧಿಕಾರವನ್ನು ಇಂಪ್ಲಿಮೆಂಟೇಷನ್ ಮಾಡಿರೋದು, ಯೋಜನೆಯ ಪ್ರಾಧಿಕಾರ ಇರುವಂಥದ್ದು, ಸರಿಯಾದ ಲೇಔಟ್ಗಳು ಮಾಡಬೇಕು, ವ್ಯವಸ್ಥಿತವಾಗಿ ರಸ್ತೆ 30 ಫೀಟು, 20 ಫೀಟು ಇರಬೇಕು. ನಮಗೆ ಈಗ ಸ್ವಲ್ಪ ಕಷ್ಟ ಅಂತ ಆಗ್ಬೋದು, ಒಮ್ಮೆ ಒಗ್ಗಿಕೊಳ್ಳಿಕ್ಕೆ ನಮಗೆ ಸ್ವಲ್ಪ ಕಷ್ಟ ಅಂತ ಆಗ್ಬೋದು. ಆದರೆ ನಮ್ಮ ಮುಂದಿನ ಜನ್ರೇಷನ್ಗೆ, ಮುಂದಿನ ಪೀಳಿಗೆಗೆ ನಾವು ವ್ಯವಸ್ಥಿತವಾದ ರಸ್ತೆಯನ್ನು ಬಿಟ್ಕೊಡೋ ಬೇರೆ ಏನು ಯೋಜನೆ ಇದರಲ್ಲಿ ಇಲ್ಲ. ಈ 911ರಲ್ಲಿ ಬೇರೆ ರಸ್ತೆ, ನಿಮ್ಮ ಎದುರುಗಡೆ ರಸ್ತೆ ಇದೆಯಾ, ನೀವು ಸೆಟ್ ಬ್ಯಾಕ್ ಬಿಟ್ಟು ಕಟ್ತೀರಾ, ಇಷ್ಟು ಎರಡು ಮಾತ್ರ ಈ ಪ್ರಾಧಿಕಾರ ನೋಡ್ತದೆ, ಬೇರೆ ಏನನ್ನು ಮಾಡೋದಿಲ್ಲ. ಇದರಿಂದ ನಮಗೆ ಮುಂದಿನ ಅಭಿವೃದ್ಧಿಗೆ ಪೂರಕ. ಮುಂದೆ ಡ್ರೈನೇಜ್ ಬರಬೇಕು, ಲೈನ್ಸ್ಗಳು ಹೋಗಬೇಕು, ಇನ್ನೊಬ್ಬನ ಮನೆಗೆ ದಾರಿ ಬಿಡಬೇಕು, ಇನ್ನೊಂದು ಕಡೆಗೆ ಇದಕ್ಕೆ ಇದನ್ನು ಜನ ಏನು ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಮೊದಲು ಅಲ್ಲೇ ಸಿಗ್ತಿತ್ತು. ಈಗ ನೋಡಿ, ನೀವು ಕೆಲ ಕಡೆ ನಗರದಲ್ಲಿ ಹೋಗುವಾಗ 12 ಫೀಟು, 10 ಫೀಟು, 6 ಫೀಟಲ್ಲಿ ಒಂದು ರಿಕ್ಷಾ ಮಾತ್ರ ಹೋಗುವಂಥದ್ದು. ಇದೆಲ್ಲ ನಮ್ಮ ಯೋಜನಾ ಪ್ರಾಧಿಕಾರದ ಅನುಮತಿಯನ್ನು ತಗೊಳ್ಳದೇ ಇರುವಂಥ ಬಿಲ್ಡಿಂಗ್ಗಳಿಗೆ ಈ ರೀತಿ ಆಗಿದೆ. ಕಟ್ ಕನ್ವರ್ಷನ್ ಒಂದಷ್ಟು ಜನರ ತೊಂದರೆಗಳಿದೆ. ಈಗ ಬಿ ಖಾತಾವನ್ನು ಕೊಟ್ಟಿದೆ ಸರ್ಕಾರ, ಎಲ್ರಿಗೂ ಬಿ ಖಾತಾವನ್ನು ಕೊಟ್ಟಿದ್ದಾರೆ. ಮುಂದಿನ ದಿವಸಗಳಲ್ಲಿ ಸರ್ಕಾರದ ಮುಂದಿದೆ, ಅದನ್ನು ಎ ಖಾತಾವಾಗಿ ಕನ್ವರ್ಟ್ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಆದರೆ ಸೆಟ್ ಬ್ಯಾಕ್ಗೆ ಗಮನ ಕೊಡ್ತದೆ. ನಿಮ್ಮಲ್ಲಿರುವಂಥ ಜಾಗ ನೀವು 10 ಫೀಟ್ ಬಿಟ್ಟು ಕೊಟ್ಟಿದ್ರೆ, ನಿಮಗೆ ಬಿ ಎ ಖಾತಾ ಮಾಡಬೇಕಿದ್ರೆ ನೀವು 10 ಫೀಟನ್ನು ಬಿಟ್ಟು ಕೊಡಬೇಕು, ಅದನ್ನು ಎ ಖಾತಾ ಮಾಡ್ತದೆ. ಎಷ್ಟೋ ಜನ ಬಿಟ್ಟು ಕೊಟ್ಟ ಜಾಗದ ಆ ಕಡೆನೇ ಕಂಪೌಂಡ್ ಹಾಕಿದ್ರಿ, ಹಾಕಬೇಡಿ, ಅದು ವೇಸ್ಟ್. ಇವತ್ತಲ್ಲ ನಾಳೆ ಅದನ್ನು ಸರ್ಕಾರ ಒಡೀತದೆ. ಕೆಲವರು ಏನು ಮಾಡ್ತಾರೆ, ನಾನು ಬಿಟ್ಟು ಕೊಟ್ಟಿದ್ದೇನೆ, ಅದು ಆ ಜಾಗ ಏನೇ ಅಂತ ಹೇಳ್ಬಿಟ್ಟು ಆ ತುದಿಗೆ ಅಲ್ಲಿವರೆಗೆ ಜಾಗ, ಅಲ್ಲಿವರೆಗೆ ಕಂಪೌಂಡ್ ಹಾಕೋದು. ಅದರ ಆಸೆಯನ್ನು ಬಿಟ್ಟು ಬಿಡಿ, ಅದು ಆ ಕಡೆ ಮಾಡಿ ಹೋಗಲಿ, ಅದು ನಿಮಗೆ ಸೇರುವುದಿಲ್ಲ, ಅದು ಸರ್ಕಾರಕ್ಕೇನೆ ಆಗ್ತದೆ, ರಸ್ತೆಗೆ ಹೋಗ್ತದೆ. ಆದ್ದರಿಂದ ಮುಂದಿನ ಪೀಳಿಗೆಗೆ ಅಭಿವೃದ್ಧಿಗೆ ಮತ್ತು ಪ್ರಾಪರ್ ಪ್ಲ್ಯಾನ್, ಅಂದರೆ ವ್ಯವಸ್ಥಿತವಾದ ಯೋಜನೆ ಆಗಬೇಕು ಅಂತ ಈ ಪ್ರಾಧಿಕಾರ ಇರುವಂಥದ್ದು. ಅದರಲ್ಲಿ ಒಂದಷ್ಟು ಜನ ಗೊಂದಲಗಳಿತ್ತು. ನನ್ನ ಕಡತಗಳು ಅಲ್ಲೇ ಬಾಕಿ ಇದೆ, ಅರ್ಜಿ ಕೊಟ್ಟು ಒಂದು ತಿಂಗಳಾಯಿತು, ಒಂದೂವರೆ ತಿಂಗಳಾಯಿತು. ಸಮಗ್ರವಾದ ಮಾಹಿತಿಗಳಿಲ್ಲದ ಕಡತಗಳನ್ನು ಕೆಲವು ಪೆಂಡಿಂಗ್ ಇಟ್ಟಿದ್ದೇವೆ. ಕೆಲವು PDOಗಳು ಅಲ್ಲಲ್ಲಿ ರಸ್ತೆ ಇಲ್ಲ ಅಂತ NOC ಕೊಡುವುದಿಲ್ಲ. ಅಲ್ಲಿ ರಸ್ತೆ ಇದೆ, ಎಲ್ಲ ರಸ್ತೆಗಳು ಹ್ಯಾಂಡ್ ಓವರ್ ಆಗಿರುವುದಿಲ್ಲ. ರಸ್ತೆ ಇದ್ದರೆ ಆಯ್ತು. ಅಲ್ಲಿ ರಸ್ತೆ ಇದ್ದಂತ NOC ನೀವು ತಗೊಂಡು ಬಂದರೆ, ಈಗ ಒಂದು ಎರಡು ಮೂರು PDOಗಳನ್ನು ನೋಡಿದೆ ಮೊನ್ನೆಯಿಂದ, ಅಲ್ಲಿ ರಸ್ತೆ ಇದ್ದರೂ ಅದು ಹ್ಯಾಂಡ್ ಓವರ್ ಆಗಲಿಲ್ಲ, ಅದಕ್ಕೆ ನಾವು ಅವರಿಗೆ NOC ಕೊಡಲಿಲ್ಲ. ಅದನ್ನು ಹ್ಯಾಂಡ್ ಓವರ್ ಮಾಡಬೇಕಿದ್ರೆ ತುಂಬ ಸಮಯ ಆಗ್ತದೆ. ನಿಮ್ಮ ಜಾಗದ ಎದುರುಗಡೆ 20 ಫೀಟು ರಸ್ತೆಗಳಿದ್ರೆ, ರಸ್ತೆ ಇದೆ ಅಂತ ಹೇಳಿದ್ರೆ ಇಲ್ಲಿ ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಒಟ್ಟಿನಲ್ಲಿ ಪಬ್ಲಿಕ್ ನಮ್ಮ ಸಾರ್ವಜನಿಕರಲ್ಲಿ ಗೊಂದಲ ಇದೆ ಏನಂತ ಹೇಳಿದ್ರೆ, ಕೂಡದಲ್ಲಿ ಯಾವುಗಳು ಕೊಡ್ತಾ ಇಲ್ಲ ಅಲ್ಲ, ಸರ್ಕಾರಿ ಕಚೇರಿಗಳಲ್ಲಿ ನಮಗೆ ಕಡತಗಳು ಇಳೆವರಿ ಆಗ್ತಾ ಇಲ್ಲ. ಅದಕ್ಕೆ ಕರ್ನಾಟಕದಲ್ಲಿ ನಾವೇ ಆರಂಭ ಮಾಡಿದ್ದು. ಕೂಡದಲ್ಲಿ ಇವತ್ತು ನಿಮ್ಮ ಎದುರೇ ಕೂತ್ಕೊಂಡು ಸುಮಾರು 500 ಕಡತಗಳು, 556 ಕಡತಗಳು ನಮ್ಮ ಹತ್ರ ಇರುವಂಥದ್ದು. ನಮ್ಮ ಪುತ್ತೂರು ಈ ಭಾಗದ್ದು ಮತ್ತೆ ಕಡಬದ್ದು ಸೇರಿ. ಅದರಲ್ಲಿ ಎಲ್ರಿಗೂ ಅಧಿಕಾರಿಗಳು ಮೊನ್ನೆಯಿಂದ ಅವರ ಹತ್ರ ಅವರ ಮಾಹಿತಿಗಳು ಏನು ಕೊರತೆ ಇದೆ, ಪೇಪರ್ಸ್ ಏನು ಕಡಿಮೆ ಇದೆ, ಅದನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ ಮಾಡಿ ಸುಮಾರು 250 ಕಡತಗಳಷ್ಟು ಮಾಹಿತಿಗಳನ್ನು ಇವರು ತಗೊಂಡಿದ್ದಾರೆ. ಬಾಕಿಯವರು they are not interested. ಇನ್ನು 250 ಕಡತ ಇದ್ದವರು ಅವರು ಇನ್ನೂ ಕೂಡ ಸರಿಯಾದ ಮಾಹಿತಿ ಅಲ್ಲ ಗುರುವರೇ, ಸರಿಯಾದ ಮಾಹಿತಿಗಳನ್ನು ಇಲ್ಲಿ ತಂದು ಕೊಡಲಿಲ್ಲ. ಕೂಡ ಕಚೇರಿಯಿಂದ ಅವರಿಗೆ ಫೋನ್ ಮಾಡಿ, ನಿಮ್ಮ ಕಡತ ಇಲ್ಲಿದೆ, ನಾವು ಇವತ್ತು ವಿಲೇವಾರಿ ಮಾಡಿ ಕೊಡ್ತೇವೆ, ಅದಕ್ಕೆ ಬೇಕಾಗುವಂತ ಒಂದು ಮಾಹಿತಿಗಳನ್ನು ಕೊಡಿ ಅಂತ ಪ್ರತಿ 556 ಕಡತಗಳಿಗೂ ಕೂಡ ಪೂಡದಿಂದ ಸಂಪರ್ಕಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಆದರೆ 250ರಷ್ಟು ಕಡತದವರು ಮಾತ್ರ ಅವರಿಗೆ ಸಂಬಂಧಪಟ್ಟ ದಾಖಲೆಗಳನ್ನು ತಂದು ಕೊಟ್ಟಿದ್ದಾರೆ. ಆ 250 ಕಡತಗಳನ್ನು ಕೂಡ ಇವತ್ತು ನೋಡಿ ವಿಲೇವಾರಿ ಮಾಡಿ ಯಾವ ಯಾವ ಅಧಿಕಾರಿಗಳು ಅದಕ್ಕೆ ಏನೇನು ವಿಚಾರಗಳು ಬೇಕು ಅದನ್ನು ನೋಡಿ ನಮ್ಮ ಕಾರ್ಯದರ್ಶಿಗಳು, ಅಧಿಕಾರಿ ವರ್ಗದವರು ಅದನ್ನು ಇವತ್ತು ಎಷ್ಟು ಮಾಡಲಿಕ್ಕೆ ಆಗ್ತದೆ, ಸುಮಾರು 3 ಗಂಟೆವರೆಗೆ ಎಷ್ಟು ಕಡತಗಳನ್ನು ವಿಲೇವಾರಿ ಮಾಡಲಿಕ್ಕೆ ಆಗ್ತದೆ ಅದನ್ನೆಲ್ಲ ಮಾಡಿಕೊಡುವಂಥ ಕೆಲಸ, ಇಲ್ಲೇ ಸ್ಪಾಟಲ್ಲಿ ದುಡ್ಡು ಕಟ್ಟಿ ಆದೇಶ ಕೊಡುವಂಥ ಕೆಲಸಗಳನ್ನು ಕೂಡ ಕಂಪ್ಯೂಟರ್ಗಳನ್ನು ಎಲ್ಲ ಫಿಕ್ಸ್ ಮಾಡಿದ್ದೀವಿ. ಇಲ್ಲೇ ದುಡ್ಡು ಕಟ್ಟಬಹುದು, ಇಲ್ಲೇ ಕೊದ್ಕೊಂಡು ಆದೇಶವನ್ನು ಪಡ್ಕೊಂಡು ಹೋಗುವಂಥ ಕೆಲಸವನ್ನು ನಮ್ಮ ಅಧಿಕಾರಿಗಳು ಮತ್ತು ನಮ್ಮ ಏನು ಯೋಜನಾ ಪ್ರಾಧಿಕಾರದ ಸದಸ್ಯರು, ಅಧ್ಯಕ್ಷರು ಸೇರಿ ಮಾಡಿದ್ದಾರೆ. ಅವರಿಗೊಂದು ಅಭಿನಂದನೆಯನ್ನು ನೀವು ಸೇರಿ ಚಪ್ಪಾಳೆ ಕೊಡುವ ಮುಖಾಂತರ ಇವತ್ತು ಮಾದರಿ ಆಗಬೇಕು ನಾವು. ಇನ್ನು ಕೂಡ ಒಂದಾದರೆ ಹಂತ ಹಂತವಾಗಿ ಒಂದೊಂದೇ ಕಡೆಗೆ ಹೋಗ್ತೀವಿ. ಇನ್ನು ಕಂದಾಯ ಇಲಾಖೆಗೆ ಹೋಗ್ತೀವಿ, ನಗರಸಭೆಗೆ ಹೋಗ್ತೀವಿ, ಗ್ರಾಮ ವಾಸ್ತವಕ್ಕೆ ಹೋಗ್ತೀವಿ. ಒಂದು ಗ್ರಾಮದಲ್ಲಿ ಒಂದು ದಿವಸ ಹೋಗಿ ನಮಗೆ ನಿಲ್ಲಬೇಕು ಅಂತ ಇದೆ. ಒಂದು ಗ್ರಾಮವನ್ನು ಸೆಲೆಕ್ಟ್ ಮಾಡಿ ಅಲ್ಲಿ ಒಂದು ದಿವಸ ನಿಂತು ಗ್ರಾಮದ ಬಗ್ಗೆ ಅಲ್ಲಿ ಏನೇನು ತೊಂದರೆಗಳಿದೆ, ಬಂದ ಕೂಡಲೇ ರಸ್ತೆಗೆ ಮನವಿ ಕೊಡ್ತಾರೆ, ಅದಲ್ಲ. ಬಾಕಿದು ಏನು ತೊಂದರೆಗಳಿದೆ, ವ್ಯವಸ್ಥೆಗಳು ಏನಾಗಬೇಕು, ನಿವೇಶನಗಳಿದೆಯಾ ಇಲ್ವಾ, ಇದರ ಬಗ್ಗೆ ಕೂಡ ಮುಂದಿನ ದಿವಸಗಳಲ್ಲಿ ಒಂದು ದಿವಸ ಗ್ರಾಮ ವಾಸ್ತವವನ್ನು ಕೂಡ ಮಾಡಬೇಕು ಅಂತ ನಮ್ಮ ಕನಸಿದೆ. ಅಧಿಕಾರಿಗಳ ಎಲ್ಲ ಸಹಕಾರ ಇದೆ. ಯಾರು ಅಧಿಕಾರಿಗಳು ಇಲ್ಲಿದ್ದವರು ಜನರಿಗೆ ಸಹಕಾರ ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ನಿಮಗೆ ಮನಸ್ಸಿನಲ್ಲಿ ಇರ್ಬೋದು, ಕಂದಾಯ ಇಲಾಖೆಯಲ್ಲಿ ಭಾರಿ ಕಡತಗಳು ಪೆಂಡಿಂಗ್ ಇದೆ. ಅದನ್ನು ಕೂಡ ಮುಂದಿನ ದಿವಸಗಳಲ್ಲಿ ಸುಮಾರು ಅಲ್ಲಿ ಪೆಂಡಿಂಗ್ ಇರುವಂಥ 50%, ಇವತ್ತು ಇಲ್ಲಿ ಕೂಡ ನಾವು 50% ಪೆಂಡಿಂಗ್ ಇರುವಂಥ ಕಡತಗಳು ನಾವು 75% ಮಾಡಬೇಕು ಅಂತ ಇದ್ದೀವಿ. ಜನ ಏನು ನಮಗೆ ದಾಖಲೆಗಳನ್ನು ಕೊಟ್ಟಿದ್ದಾರೆ ಅದನ್ನು ಪೂರ್ತಿ ವಿಲೇವಾರಿ, ಅಂದರೆ ನಮಗೆ ಬಂದಿರುವಂಥ ಫುಲ್ಲು ದಾಖಲೆಗಳ 100% ಕಡತಗಳನ್ನು ವಿಲೇವಾರಿ ಮಾಡಲಿಕ್ಕೆ ನಮ್ಮ ಅಧಿಕಾರಿಗಳು ಇವತ್ತು ಯೋಜನೆಯನ್ನು ಹಾಕೊಂಡಿದ್ದಾರೆ. ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ನಮ್ಮ ಪೂಡದಲ್ಲಿ ಸಿಬ್ಬಂದಿಯ ಕೊರತೆ ಇದೆ ಅನ್ನುವ ವಿಚಾರ ಕೆಲವರೆಲ್ಲ ಇತ್ತು. ಅದು ಕೂಡ ಸರ್ಕಾರಕ್ಕೆ ಬರೆದು 2 ಸಿಬ್ಬಂದಿ ನೇಮಕ ಮಾಡಲಿಕ್ಕೂ ಕೂಡ ನಮಗೆ ಈವಾಗಲೇ ಸರ್ಕಾರದಿಂದ ಆದೇಶ ಬಂದಿದೆ. ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಮುಂದಿನ ದಿವಸದಲ್ಲಿ ಅಧ್ಯಕ್ಷರ ಪೂಡಕ್ಕೆ ಒಂದು ಸ್ವಂತ ಬಿಲ್ಡಿಂಗ್ ಅನ್ನು ಕಟ್ಟುವಂಥ ಕೆಲಸಗಳಿಗೂ ಕೂಡ ಇವರು ಕೈ ಹಾಕುವಂಥ ಯೋಜನೆಗಳಿದ್ದಾರೆ. ಪುತ್ತೂರಿನಲ್ಲಿ ಪೂಡದ ಸ್ವಂತ ಬಿಲ್ಡಿಂಗ್ ಆಗಬೇಕು, ಈಗ ಬೇರೆ ಕಟ್ಟಡದಲ್ಲಿದ್ದಾರೆ, ಅದನ್ನು ಮಾಡುವಂಥ ಕೆಲಸ. ಪೂಡದಲ್ಲಿ ಸುಮಾರು 8.5-9 ಕೋಟಿ ರೂಪಾಯಿ, ಎಷ್ಟು ಒಂಬತ್ತ ದುಡ್ಡಿದ್ದದ್ದು 6 ಕೋಟಿ ರೂಪಾಯಿಗಳ ಡೆಪಾಸಿಟ್ ಹಣ ಪೂಡದಲ್ಲಿತ್ತು.
ಜನರಲ್ ಫಂಡ್ 6 ಕೋಟಿ
ಅದನ್ನು ಕೆರೆ ಅಭಿವೃದ್ಧಿಗೆ, ಸರ್ಕಲ್ಗಳ ಅಭಿವೃದ್ಧಿಗೆ, ರಾಷ್ಟ್ರದ ಧ್ವಜ ಹಾಕಲಿಕ್ಕೆ ಅದನ್ನು ಈಗ ಬಳಸುವಂಥ ಕೆಲಸ ಆಗಿದೆ. ನಮ್ಮ ಬೊಳುವಾರಿನಲ್ಲಿ ಒಂದು ದೊಡ್ಡ ಸರ್ಕಲ್ ಮಾಡ್ತೀವಿ. ಅರುಣ ಥಿಯೇಟರ್ ಹತ್ರ ಇರುವಂಥ ಒಂದು ಸರ್ಕಲನ್ನು ಅಭಿವೃದ್ಧಿ ಮಾಡ್ತೀವಿ. ಉಪ್ಪಿನಂಗಡಿ ಹೋಗ ಆಂಜನೇಯ ಸರ್ಕಲ್ ಹತ್ರ ಬೊಳುವಾರಿನಲ್ಲಿ ಸರ್ಕಲನ್ನು ಅಭಿವೃದ್ಧಿ ಮಾಡುವ ಕೆಲಸವನ್ನು ಮಾಡ್ತೀವಿ. ಆನಂತರ ಕೆರೆ, ಒಂದು ದೊಡ್ಡ ಕೆರೆಯನ್ನು ಇದು ಮಾಡಿದ್ದೀವಿ. ಅಲ್ಲಿ ಕೆರೆ ಅಭಿವೃದ್ಧಿ ಕೂಡ ಸುಮಾರು 2-2.5 ಕೋಟಿ ರೂಪಾಯಿಗಳ ಅನುದಾನವನ್ನು ಮಾಡ್ತೀವಿ. ರಾಷ್ಟ್ರಧ್ವಜ ಹಾಕಲಿಕ್ಕೆ 35 ಲಕ್ಷ ರೂಪಾಯಿ ಕೊಡುವಂಥ ಕೆಲಸಗಳು ಆಗಿದೆ. ಒಟ್ಟಿನಲ್ಲಿ ಕೊಂಬೆಟ್ಟು ಗ್ರೌಂಡಿನಲ್ಲಿ, ಜೂನಿಯರ್ ಕಾಲೇಜಿನ ಗ್ರೌಂಡಿನಲ್ಲಿ ವ್ಯವಸ್ಥಿತವಾದ ನೈಟ್ ಆಡಲಿಕ್ಕೆ 1 ಕೋಟಿ ರೂಪಾಯಿಯಲ್ಲಿ ಲೈಟಿಂಗಿನ ವ್ಯವಸ್ಥೆಗೆ 1 ಕೋಟಿ ರೂಪಾಯಿಯನ್ನು ಮೀಸಲಿಡ್ತೀವಿ. ಮಕ್ಕಳು ಡೇ ಟೈಮ್ಗಳ ರಾತ್ರಿ ಕೂಡ ಅಲ್ಲಿ ಆಡ್ಬೋದು, ಅದಕ್ಕೆ ಫುಲ್ ಲೈಟಿಂಗ್ ವ್ಯವಸ್ಥೆ. ಕೊಂಬೆಟ್ಟು ಜೂನಿಯರ್ ಕಾಲೇಜ್ ಗ್ರೌಂಡ್ನಲ್ಲಿ ವ್ಯವಸ್ಥಿತವಾದ ಜಿಮ್ ಮಾಡಲಿಕ್ಕೆ ಅದಕ್ಕೂ ಕೂಡ 1 ಕೋಟಿ ರೂಪಾಯಿಯ ಪ್ರಸ್ತಾವನೆ ಈಗ ಸರ್ಕಾರಕ್ಕೆ ಹೋಗಿದೆ. ಪುತ್ತೂರಿನ ಅಭಿವೃದ್ಧಿ ಆಗ್ತದೆ, ಕಡತಗಳ ವಿಲೇವಾರಿ ಆಗ್ತದೆ. ಜನಸಾಮಾನ್ಯರಿಗೆ ಬೇಕಾಗಿ ಯಾವ ರೀತಿಯಾಗಿ ಕೆಲಸ ಮಾಡಬೇಕು ಆ ರೀತಿ ಕೆಲಸ ಮಾಡಲಿಕ್ಕೆ ಅಧಿಕಾರಿಯೊಂದಿಗೆ ನೀವು ಸಮನ್ವಯ ನಡೆಸಿ ಆ ಕಾರ್ಯಕ್ರಮವನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ನಿಮ್ಮ ಸಹಕಾರ, ಆಶೀರ್ವಾದ ಕೂಡ ಮುಂದಿನ ದಿವಸಗಳಲ್ಲಿ ಇರಲಿ. ಎಲ್ಲರ ಕಡತಗಳನ್ನು ಈಗ ನಮ್ಮ ಕಾರ್ಯಕ್ರಮ ಆದ ಕೂಡಲೇ ವಿಲೇವಾರಿ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಪಕ್ಕದಲ್ಲಿ ಬ್ಯಾಂಕ್ ಇದೆ, ಆನ್ಲೈನಲ್ಲಿ ನೀವು ಪೇಮೆಂಟ್ಗಳನ್ನು ತುಂಬಬಹುದು, ಕ್ಯಾಶಲ್ಲಿ ಕೊಡಲಿಕ್ಕೆ ಆಗುವುದಿಲ್ಲ. ಇಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಆ ಮುಖಾಂತರ ನಿಮ್ಮ ಕಡತಗಳನ್ನು ವಿಲೇವಾರಿ ಮಾಡುವಂಥ ಕೆಲಸವನ್ನು ಮಾಡಿದ್ದೀವಿ. ಎಲ್ರಿಗೂ ಶುಭವಾಗಲಿ.
ಕಳೆದ ಮಾರ್ಚ್ ತಿಂಗಳ 13ನೇ ತಾರೀಕಿನಂದು ಈ ಸರ್ಕಾರ ನಮ್ಮ ಪುತ್ತೂರಿನ ಶಾಸಕರ ಶಿಫಾರಸಿನ ಮೇರೆಗೆ ನನ್ನನ್ನು ಪುತ್ತೂರಿನ ಯೋಜನಾ ಆಯೋಗದ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷನಾಗಿ ಆಯ್ಕೆ ಮಾಡ್ತದೆ. 22ನೇ ತಾರೀಕಿಗೆ ನಾನು ಮಾರ್ಚ್ 22ನೇ ತಾರೀಕಿಗೆ ಜವಾಬ್ದಾರಿಯನ್ನು ಇಲ್ಲಿ ವಹಿಸಿಕೊಂಡಿದ್ದೇನೆ. ನಾನು ಇಲ್ಲಿನ ಅಧ್ಯಕ್ಷನಾಗಿ ಬರುವ ಮೊದಲು ಇಲ್ಲಿ ಅಭಿಲಾಷ್ ಅನ್ನುವಂತಹ ಒಬ್ಬರು ಮೆಂಬರ್ ಸೆಕ್ರೆಟರಿಯಾಗಿ ಕೆಲಸ ಮಾಡ್ತಾ ಇದ್ದರು. ಅವರು ಡಿಸೆಂಬರ್ನಲ್ಲಿ ಅವರಿಗೆ ಇಲ್ಲಿಂದ ಪದೋನ್ನತಿಯಾಗಿ, ಅವರಿಗೆ ಪ್ರಮೋಷನ್ ಆಗಿ ಅವರು ಇಲ್ಲಿಂದ ಬೇರೆ ಕಡೆಗೆ ಟ್ರಾನ್ಸ್ಫರ್ ಆಗಿ ಹೋಗ್ತಾರೆ. ಅದರ ನಂತರ ಮಧ್ಯದಲ್ಲಿ ಒಬ್ಬರು ಸ್ವಲ್ಪ ಸಮಯ ಬರ್ತಿದ್ದರು. ಆಮೇಲೆ ಮಾರ್ಚ್ ತಿಂಗಳಿನಲ್ಲಿ ನಾನು ಅಧ್ಯಕ್ಷನಾಗಿ ಆಯ್ಕೆ ಆಗುವುದಕ್ಕೆ ಕೆಲವು ದಿವಸಗಳ ಹಿಂದೆ ಗುರುಪ್ರಸಾದ್ ಅವರು ಇದರ ಮೆಂಬರ್ ಸೆಕ್ರೆಟರಿಯಾಗಿ ಆಯ್ಕೆ ಆಗ್ತಾರೆ. ಮೆಂಬರ್ ಸೆಕ್ರೆಟರಿ ಅವರು ಇಲ್ಲದ ಕಾರಣ ಒಂದು 2-3 ತಿಂಗಳ ಕಾಲ ಈ ಯೋಜನಾ ಪ್ರಾಧಿಕಾರದಲ್ಲಿ ಬಹಳಷ್ಟು 911ನ ಫೈಲ್ಗಳು ಪೆಂಡಿಂಗ್ ಆಗ್ತದೆ. ಇದರ ಜೊತೆಗೆ ಪ್ರಾಧಿಕಾರದ ಅಧ್ಯಕ್ಷರು ಕೂಡ ಕೆಲವು ಸಮಯಗಳಿಂದ ಇಲ್ಲದ ಕಾರಣ ನಾವು ಇಲ್ಲಿ ಜವಾಬ್ದಾರಿಯನ್ನು ವಹಿಸಿಕೊಳ್ಳುವ ಹೊತ್ತಿಗೆ ಬಹಳಷ್ಟು 911ನ ಅರ್ಜಿಗಳು ಮತ್ತು ಸಿಂಗಲ್ ಸೈಟ್ನ ಅರ್ಜಿಗಳು ಇಲ್ಲಿ ಪೆಂಡಿಂಗ್ ಆಗಿತ್ತು. ಇದು ಆದ ನಂತರ ನಾನು ಅಧಿಕಾರವನ್ನು ವಹಿಸಿಕೊಂಡಾಗ ನನಗೆ ಈ ನಗರ ಯೋಜನಾ ಪ್ರಾಧಿಕಾರದ ಬಗ್ಗೆ ಯಾವುದೇ ರೀತಿಯ ಅನುಭವಗಳಿರಲಿಲ್ಲ. ನನಗೆ ಅನುಭವ ಇದ್ದದ್ದು ಕೇವಲ ಜನರ ಕೆಲಸ ಮಾಡುವ ಬಗ್ಗೆ, ಜನರಿಗೆ ಪ್ರತಿಸ್ಪಂದನೆ ಮಾಡುವ ಬಗ್ಗೆ, ಜನರ ಜೊತೆಗೆ ಬೆರೆಯುವ ಅನುಭವ ಇತ್ತು ಬಿಟ್ಟರೆ ಇದರ ಯಾವುದೇ ಕಾನೂನಿನ ಅನುಭವಗಳು ಇರಲಿಲ್ಲ. ಆದರೆ ನಿಧಾನವಾಗಿ ಇವುಗಳನ್ನ ಒಂದೊಂದಾಗಿ ತಿಳ್ಕೊಳ್ತಾ ಇದನ್ನು ನಾನು ಇವತ್ತು ಕೂಡ ಕಲಿತಾ ಇದ್ದೇನೆ. ಈ ಕಲಿಯುವ ಪ್ರಕ್ರಿಯೆಯಲ್ಲಿ ಒಂದೊಂದಾಗಿ ನೋಡ್ತಾ ಹೋದ ಹಾಗೆ ಬಹಳಷ್ಟು ಸಮಸ್ಯೆಗಳು ಇದರಲ್ಲಿ ಇರುವುದು ನನ್ನ ಗಮನಕ್ಕೆ ಬರ್ತದೆ. ಇದರ ನಂತರ ಈ ಸಂದರ್ಭದಲ್ಲಿ ಸರ್ಕಾರ ಒಂದು ಅಮೆಂಡ್ಮೆಂಟ್ ಮಾಡ್ತದೆ. ಈ 911 ನಿವೇಶನದ ವಿನ್ಯಾಸ ನಕ್ಷೆಯ ಅನುಮೋದನೆಗೆ ಒಂದಷ್ಟು ಬದಲಾವಣೆಗಳನ್ನು ಮಾಡ್ತದೆ, ಕಾನೂನಿನಲ್ಲಿ ಬದಲಾವಣೆಗಳನ್ನು ಮಾಡ್ತದೆ. ಯಾವುದು ಇದು? ನಾನು ಅಧ್ಯಕ್ಷನಾಗಿ ಜವಾಬ್ದಾರಿಯನ್ನು ವಹಿಸಿಕೊಂಡ ನಂತರ 1-2 ತಿಂಗಳಾಗುವಾಗ ಈ ಬದಲಾವಣೆ ಆಗ್ತದೆ. ಈ ಬದಲಾವಣೆ ಆದಾಗ ಒಂದಷ್ಟು ಗೊಂದಲಗಳು ಕೂಡ ಉಂಟಾಗ್ತದೆ. ಇದರಲ್ಲಿ ನಾವು ಏನು ಮಾಡಬೇಕು, ಏನು ಬದಲಾವಣೆ ತಂದಿದೆ ಅಂತ ಹೇಳಿದರೆ, ನಾವು GPS ಆಧಾರಿತವಾದಂತಹ 4 ಫೋಟೋಗಳು ನಮ್ಮ ಮನೆಯ ಸೈಟಿನ 4 ಭಾಗಗಳಿಂದ ಅದನ್ನು ತೆಗಿಬೇಕು. ಆಮೇಲೆ ಒಂದು ಡಿಮಾರ್ಕೇಶನ್ ಪ್ಲ್ಯಾನ್ ಮಾಡಬೇಕು. ಅಂದರೆ ನಮ್ಮ ಸೈಟಿನ ಸುತ್ತದ ಒಂದು 2 ಕಿಲೋಮೀಟರ್ ಸುತ್ತಳತೆಯ ಏನು ಅಲ್ಲಿ ಏನಿದೆ, ಅಲ್ಲಿ ಕೆರೆಗಳೆಷ್ಟಿದೆ, ಅಲ್ಲಿ ಬಾವಿ ಎಷ್ಟಿದೆ, ಅಲ್ಲಿನ ಪರಿಸ್ಥಿತಿ ಹೇಗೆ ಇದೆ ಅನ್ನುವಂಥ ಒಂದು ಪ್ಲ್ಯಾನನ್ನು ಮಾಡಬೇಕು. ಆಮೇಲೆ ರಸ್ತೆ, ನಿಮ್ಮ ಸೈಟಿಗೆ ಹೋಗುವಂಥ ರಸ್ತೆಯ ಅಗಲ ಅದು ಸುಮಾರು 11 ಮೀಟರ್ನಷ್ಟು ಅಗಲ ಇರಬೇಕು ಅನ್ನುವಂಥ ಕೆಲವೊಂದು ಕಾನೂನನ್ನು ಭವಿಷ್ಯದ ದೃಷ್ಟಿಯಿಂದ, ಭವಿಷ್ಯದಲ್ಲಿ ಒಳ್ಳೆಯದಾಗಬೇಕು, ಭವಿಷ್ಯದಲ್ಲಿ ಎಲ್ಲ ಮನೆಗಳು ಏನು ಆಧುನಿಕ ಮನೆಗಳು ಅದು ಪ್ಲ್ಯಾಂಡ್ ಆಗಿ ನಡಿಬೇಕು ಅನ್ನೋ ಉದ್ದೇಶದಿಂದ ಇಷ್ಟು ಕಾನೂನುಗಳನ್ನು ರೂಪಿಸ್ತದೆ. ಆಗ ಒಂದಷ್ಟು ಮತ್ತೆ ಪುನಃ ಗೊಂದಲಗಳಾಗ್ತದೆ. ಅದರ ಬಗ್ಗೆ ನಮ್ಮ ಸಿಬ್ಬಂದಿಗಳಿಗೆ ಟ್ರೈನಿಂಗ್ ಆಗ್ತದೆ. ಹೀಗೆ ಒಂದಷ್ಟು ದಿವಸ ಹೋಗ್ತದೆ. ಹೀಗಾಗಿ ಮೊನ್ನೆಯ ಪರಿಸ್ಥಿತಿ, ಈಗ ಸುಮಾರು 2 ತಿಂಗಳು ಹಿಂದೆ ಇಲ್ಲಿ ಏನು ಅಂತ ಹೇಳಿದರೆ, ಸುಮಾರು ಒಂದು ನಮಗೆ ಸುಮಾರು 800ಕ್ಕೂ ಹೆಚ್ಚು ಫೈಲ್ಗಳು ಬಂದದ್ರಲ್ಲಿ ನಾವೊಂದು 57%, ಅಂದರೆ ಒಂದು 400ರಷ್ಟು ಫೈಲುಗಳನ್ನು ನಾವು ಇಲ್ಲಿ ಅನುಮೋದನೆ ಕೊಟ್ಟಿರ್ತೇವೆ. ಈ ಅನುಮೋದನೆ ಆಗಿದ್ದರೆ ಸುಮಾರು ಎರಡು ಪುತ್ತೂರು ಮತ್ತು ಕಡಬಕ್ಕೆ ಸಂಬಂಧಪಟ್ಟ ಹಾಗೆ ಸುಮಾರು 556 ಫೈಲುಗಳು ಹಿಂಬರಹವನ್ನು ನೀಡಿ ಅವರಿಗೆ 911ಗೆ ನಿಮ್ಮ ದಾಖಲೆಗಳ ಕೊರತೆ ಇದೆ, ನೀವು ನಮಗೆ ದಾಖಲೆಗಳನ್ನು ಕೊಡಿ ಅಂತ ಅವರಿಗೆ ಹಿಂಬರಹವನ್ನು ಕೊಟ್ಟಿರ್ತೇವೆ. ಕೇವಲ ಇವತ್ತಿನ ಪರಿಸ್ಥಿತಿ ನೋಡಿದರೆ ಕೇವಲ 20 ಫೈಲ್ಗಳು ಇಲ್ಲಿ ಪೆಂಡಿಂಗ್ ಇದೆ, ಯಾವುದೇ ಕ್ರಮವನ್ನು ಜರುಗಿಸದೆ. ಅದು ಕೂಡ ಕಳೆದ ಒಂದು 15 ದಿವಸದಿಂದ ಈಚೆಗೆ ನಮಗೆ ನೀಡಿದಂತಹ ಸುಮಾರು 20 ಫೈಲ್ಗಳು ಯಾವುದೇ ಕ್ರಮ ವಹಿಸದೆ ಪೆಂಡಿಂಗ್ನಲ್ಲಿದೆ. ಯಾಕೆ ಹೇಳಿದರೆ ಹಿಂದಿನ ಫೈಲ್ಗಳ ಒತ್ತಡದ ಕಾರಣದಿಂದ. ಹಾಗಾಗಿ ಬಹಳಷ್ಟು ಫೈಲ್ಗಳನ್ನು ನಾವು ಒಂದು ಮಟ್ಟಿಗೆ ವಿಲೇವಾರಿ ಮಾಡಿದ್ದೇವೆ. ಅಂದರೆ 57%ದಷ್ಟು ಫೈಲುಗಳು, ಅಂದರೆ ಅರ್ಧಕ್ಕಿಂತ ಹೆಚ್ಚು ಫೈಲ್ಗಳನ್ನು ವಿಲೇವಾರಿ ಮಾಡಿ ಆಗಿದೆ. ಸುಮಾರು 40%ದಷ್ಟು ಫೈಲುಗಳಿಗೆ ಹಿಂಬರಹವನ್ನು ನೀಡಿ, ನೀವು ದಾಖಲೆಗಳು ಕೊಟ್ಟದ್ದು ಕೊರತೆ ಇದೆ, ಅದನ್ನು ಪೂರೈಕೆ ಮಾಡಿ ಅನ್ನುವುದನ್ನು ಮಾಡಿ ಅದನ್ನು ವಿಲೇ ಮಾಡಿದ್ದೇವೆ. 20 ಫೈಲ್ಗಳು ಪೆಂಡಿಂಗ್ ಇದೆ. ಈ ದಾಖಲೆಗಳ ಕೊರತೆಯಿಂದ ಇರುವಂತಹ 40% ಫೈಲ್ಗಳನ್ನು ವಿಲೇವಾರಿ ಮಾಡುವುದು ಹೇಗೆ ಅನ್ನುವ ಪ್ರಶ್ನೆ ಬಂದಾಗ ನಮ್ಮ ಸದಸ್ಯ ಕಾರ್ಯದರ್ಶಿಯವರು ಒಂದು ವಿನೂತನ ಕಾರ್ಯಾಗಾರವನ್ನು ಮಾಡುವ ಅನ್ನುವಂಥ ಒಂದು ಪ್ರಯೋಗವನ್ನು ನಮ್ಮ ಮುಂದೆ ಇಟ್ಟರು. ಅಂದರೆ ಒಂದು ಅದಾಲತ್ ಮಾಡುವ, ಜನರನ್ನು ಸಂಪರ್ಕ ಮಾಡಿ ಯಾರದ್ದೆಲ್ಲ ಫೈಲ್ ಹಿಂಬರಹವನ್ನು ಕೊಟ್ಟ ನಂತರ ಇದಕ್ಕೆ ಫೈಲಿಗೆ ಹಿಂಬರಹದ ಆಧಾರದಲ್ಲಿ ದಾಖಲೆಗಳನ್ನು ಕೊಡಲಿಲ್ಲ, ಅವರನ್ನೆಲ್ಲ ಸಂಪರ್ಕ ಮಾಡುವ, ಸಂಪರ್ಕ ಮಾಡಿ ದಾಖಲೆ ಕೊಡಿ ಅಂತ ಕೇಳಿ ಒಂದು ಅದಾಲತ್ ಮಾಡಿ ಎಷ್ಟು ಸಾಧ್ಯ ಇದೆಯೋ ಅಷ್ಟು ಫೈಲ್ಗಳನ್ನು ಒಂದೇ ಒಂದೇ ದಿವಸದಲ್ಲಿ ವಿಲೇವಾರಿ ಮಾಡುವಂಥ ಒಂದು ವಿಶೇಷ ಒಂದು ಥಾಟನ್ನು ನಮಗೆ ಕೊಟ್ಟರು. ಇದು ನಮಗೆಲ್ಲರಿಗೂ ಬಹಳ ಇಷ್ಟ ಆಯಿತು. ಜೊತೆಗೆ ಅದನ್ನು ಶಾಸಕರ ಅಲ್ಲಿಗೆ ಹೋಗಿ ಅವರ ಜೊತೆಗೆ ನಾವು ಇದನ್ನು ಚರ್ಚೆ ಮಾಡಿದಾಗ ಶಾಸಕರು ಬಹಳ ಪ್ರೀತಿಯಿಂದ, ಬಹಳ ಸಂತೋಷದಿಂದ ಇದಕ್ಕೆ ಒಪ್ಪಿ ಅವರು ಇದಕ್ಕೆ ಬೇಕಾದಂಥ ಎಲ್ಲ ಸಲಹೆ ಸೂಚನೆಗಳನ್ನು ನಮಗೆ ನೀಡಿದರು. ಈ ಪ್ರಕಾರವಾಗಿ ಕಳೆದ 10-15 ದಿವಸದಿಂದ ಇದನ್ನು ಅತ್ಯಂತ ಸೀರಿಯಸ್ ಆಗಿ ತಗೊಂಡು ನಮ್ಮ ಕಚೇರಿಯ ಸಿಬ್ಬಂದಿ ಸುಮಾರು 566 ಹಿಂಬರಹವನ್ನು ಪಡೆದಂತಹ ಏನು ಅಪ್ಲಿಕೆಂಟ್ಸ್ ಇದ್ದಾರೆ, ಅದು 260 ಚಿಲ್ಲರೆ ನಮ್ಮ ಈ ಪುತ್ತೂರು ಯೋಜನಾ ಪ್ರಾಧಿಕಾರದಿಂದ, ಒಂದಷ್ಟು ಕಡಬದ ಕಚೇರಿಯಿಂದ ಅವರಿಗೆ ಮಾಹಿತಿಯನ್ನು ನೀಡಿ ನಾವು 30ನೇ ತಾರೀಕಿಗೆ ಅದಾಲತನ್ನು ಮಾಡ್ತಾ ಇದ್ದೇವೆ. ಈ ಅದಾಲತ್ತಿನಲ್ಲಿ ನಿಮ್ಮ ಎಲ್ಲ ಫೈಲ್ಗಳನ್ನು ನಾವು ಕೂಡ ವಿಲೇವಾರಿ ಮಾಡಲಿಕ್ಕಿದ್ದೇವೆ. ನೀವು ಸಾಧ್ಯ ಇದ್ದರೆ ಮೊದಲೇ ದಾಖಲೆಗಳನ್ನು ನಮಗೆ ತಂದುಕೊಡಿ, ಸಾಧ್ಯ ಆಗದಿದ್ದರೆ ಅದಾಲತ್ತಿನ ದಿವಸ ತಂದುಕೊಡಿ. ನಿಮ್ಮ ಎಲ್ಲ ದಾಖಲೆಗಳನ್ನು ಪರಿಶೀಲನೆ ಮಾಡಿ ನಿಮಗೆ ನಮ್ಮ ಅನುಮೋದನೆಯನ್ನು ನೀಡುವಂಥ ಕೆಲಸವನ್ನು ಮಾಡ್ತೇವೆ ಅನ್ನುವಂಥ ಒಂದು ಕಾರ್ಯಕ್ಕೆ ನಾವು ಇವತ್ತು ಇಳಿದಿದ್ದೇವೆ. ಇದೊಂದು ಅಭೂತಪೂರ್ವವಾದಂತಹ ಒಂದು ಸನ್ನಿವೇಶ, ಅಭೂತಪೂರ್ವವಾದಂತಹ ಒಂದು ಕಾರ್ಯಕ್ರಮ. ಈ ಇಡೀ ಶಾಸಕರು ಈಗಾಗಲೇ ಅದನ್ನು ಉಲ್ಲೇಖ ಮಾಡಿದರು. ಇಡೀ ರಾಜ್ಯದಲ್ಲಿಯೇ ಮೊತ್ತ ಮೊದಲನೆಯ ಬಾರಿಗೆ ಇದು ಯೋಜನಾ ಪ್ರಾಧಿಕಾರದಿಂದ ನಡೀತದೆ. ನಾನು ನಿಮಗೆಲ್ಲರಿಗೂ ಭರವಸೆಯನ್ನು ಕೊಡ್ತೇನೆ, ಇನ್ನು ಮುಂದಿನ ದಿವಸಗಳಲ್ಲಿ ಪ್ರತಿ 6 ತಿಂಗಳಿಗೆ ಒಂದು ಬಾರಿ ನಾವು ಈ ಅದಾಲತ್ತನ್ನು ಮಾಡಿ ಏನು ಪೆಂಡಿಂಗ್ ಇದೆಯೋ ಅದನ್ನು ತ್ವರಿತವಾಗಿ ಏನು ಅನುಮೋದನೆ ಕೊಡುವಂಥ ಕಾರ್ಯದ ಬಗ್ಗೆ ನಾವು ಯೋಚನೆ ಮಾಡ್ತಾ ಇದ್ದೇವೆ. ಅದನ್ನು ಮಾಡುವ ಪ್ರಯತ್ನವನ್ನು ಮಾಡ್ತೇವೆ. ಈಗ ನೀವು ಇಲ್ಲಿ ಬಂದವರೆಲ್ಲ ಇವತ್ತು ನಿಮ್ಮ ಕೆಲಸ ಆಗ್ತದೆ. ನಿಮ್ಮ ಇನ್ನು ಮುಂದಕ್ಕೆ ಯಾರೆಲ್ಲ ಬಾಕಿಯಾಗಿದ್ದಾರೆ ಅವರು, ಇವತ್ತು ಯಾರು ಬರಲಿಲ್ಲ, ಯಾರಿಗೆ ಹಿಂಬರಹ ಸಿಕ್ಕಿದೆ, ಅವರು ಮುಂದಿನ ದಿನಗಳಲ್ಲಿ ಅವರು ದಾಖಲೆಗಳನ್ನು ಕೊಟ್ಟು ನಿಮ್ಮ ಅನುಮೋದನೆಯನ್ನು ಪಡೆದುಕೊಳ್ಬೇಕು. ಮತ್ತು ಇನ್ನು ಮುಂದೆ ಬರುವಂಥ ಅಪ್ಲಿಕೇಶನ್ಸ್ ಯಾವುದೆಲ್ಲ ಈ ರೀತಿ ಪೆಂಡಿಂಗ್ ಆಗ್ತದೆ ಅವರಿಗೆ ಮುಂದಿನ ಅದಾಲತ್ತಿನಲ್ಲಿ ನಾವು ಇದೇ ರೀತಿಯ ಒಂದು ಕಾರ್ಯಕ್ರಮವನ್ನು ಮಾಡಿ ನಿಮಗೆ ಕೊಡುವಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ ಅನ್ನುವಂತಹ ಮಾತನ್ನು ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದಿದ್ದೀರಿ. ನಮ್ಮದೊಂದು ಪ್ರಾಮಾಣಿಕ ಪ್ರಯತ್ನ. ಹೌದು, ಇವತ್ತು ನಾವು PDOಗಳನ್ನು ಕೂಡ ಬರಲಿಕ್ಕೆ ಹೇಳಿದ್ದೇವೆ. ಯಾಕೆ ಬರಲಿಕ್ಕೆ ಹೇಳಿದ್ದೇವೆ ಅಂತ ಹೇಳಿದರೆ, ಒಂದು ಗೊಂದಲ ಇದೆ. ಈ 4K amendment ಆದ ನಂತರ ನಮ್ಮ ಸದಸ್ಯ ಕಾರ್ಯದರ್ಶಿಯವರು ಇದರಲ್ಲಿ ತೊರೋ ಇದ್ದಾರೆ, ನಮ್ಮ TPಗಳು ಕೂಡ ತೊರೋ ಇದ್ದಾರೆ. ಆದರೆ ಇವತ್ತು ಪಂಚಾಯತಿನ PDOಗಳು ಅವರಿಗೆ ಇದರ ಬಗ್ಗೆ ಇನ್ನೂ ಕೂಡ ಏನು ಮಾಹಿತಿಯ ಕೊರತೆ ಇದೆ. ಅವರಿಗೆ ಇದರ ಬಗ್ಗೆ ಇನ್ನಷ್ಟು ಅನುಭವವನ್ನು, ಇನ್ನಷ್ಟು ಮಾಹಿತಿಯನ್ನು ಕೊಟ್ಟರೆ ಮಾತ್ರ ಅವರು ನಿಮ್ಮ ಅಪ್ಲಿಕೇಶನ್ಗೆ ಸರಿಯಾಗಿ ಪ್ರತಿಸ್ಪಂದಿಸಲಿಕ್ಕೆ ಆಗ್ತದೆ. ಹಾಗಾಗಿ ಅವರನ್ನು ಕೂಡ ಇವತ್ತು ನಾವು ಕರೆದಿದ್ದೆವು. ಆದರೆ ಅವರು ಇವತ್ತು ಯಾರು ಬರಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದ್ದಾರೆ. ಯಾಕಂದರೆ ಜನಗಣತಿಯಲ್ಲಿ ಅವರು ಬ್ಯುಸಿಯಾಗಿದ್ದಾರೆ. ಹಾಗಾಗಿ ಇನ್ನೊಂದು ದಿವಸ, ಒಂದು 10-15 ದಿವಸದ ನಂತರ PDOಗಳನ್ನು ಕರೆದು ಅವರಿಗೆ ಕೂಡ ಒಂದು ಮಾಹಿತಿ ಕಾರ್ಯಾಗಾರವನ್ನು ನಾವು ಪುಡದ ಮೂಲಕ ನಡೆಸಿ ಅವರಿಗೆ ಕೂಡ ಇದರ ಬಗ್ಗೆ ಪರಿಪೂರ್ಣ ಜ್ಞಾನವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತೇವೆ. ಒಟ್ಟಿನಲ್ಲಿ ಜನಪರವಾಗಿ ಏನು ಮಾಡಬೇಕು, ನಾನು ಇಲ್ಲಿ ಅಧಿಕಾರವನ್ನು ಸ್ವೀಕಾರ ಮಾಡುವಾಗ ಆ ಸ್ವೀಕಾರ ಸಮಾರಂಭಕ್ಕೆ ಬಂದಂಥ ನಮ್ಮ ಶಾಸಕರು ಒಂದು ಮಾತನ್ನು ಹೇಳಿದರು, ಯಾವುದೇ ಭ್ರಷ್ಟಾಚಾರ ಇಲ್ಲಿ ಆಗಬಾರದು, ಜನರ ಫೈಲ್ಗಳು ಒಂದು ವಾರಕ್ಕಿಂತ ಹೆಚ್ಚು ಇಲ್ಲಿ ಪೆಂಡಿಂಗ್ ಆಗಬಾರದು. ಅವರು ಹೇಳಿದ ಈ ಮಾತನ್ನು ನಾವು ಅದು ನಮ್ಮ ಬದ್ಧತೆ ಕೂಡ. ಇದನ್ನು ನೆರವೇರಿಸುವ ಒಂದು ಕಾರ್ಯದಲ್ಲಿ ನಾವು ತೊಡಗಿದ್ದೇವೆ. ಒಂದು ವಾರದಲ್ಲಿ, ಶಾಸಕರವರು ಅವತ್ತು ಹೇಳಿದ ಮಾತಿಗೆ ಒಂದು ವಾರದಲ್ಲಿ ಮಾಡಲಿಕ್ಕೆ ಇದು ಸಾಧ್ಯ ಇಲ್ಲ. ಆದರೆ ಎಷ್ಟು ಬೇಗ ಸಾಧ್ಯ ಇದೆಯೋ ಅಷ್ಟು ಬೇಗ ಜನರಿಗೆ ಯಾವುದೇ ತೊಂದರೆ ಆಗದ ಹಾಗೆ. ಯಾಕಂದರೆ ಯಾಕಾಗುವುದಿಲ್ಲ ಅಂದರೆ ಫೈಲನ್ನು ನಾವಿಲ್ಲಿ ರಿಸೀವ್ ಮಾಡಬೇಕು, ನಮ್ಮ ಟಿಪಿಗಳು ಅವರ ಸೈಟ್ ವಿಸಿಟ್ ಮಾಡಬೇಕು, ಸೈಟ್ ವಿಸಿಟ್ ಮಾಡಿ ಇಲ್ಲಿಗೆ ಬಂದು ಅದರಲ್ಲಿ ಏನೆಲ್ಲ ಕೊರತೆಗಳಿದೆ ಅಂತ ಹುಡುಕಬೇಕು, ಸೈಟಿನ ಪ್ಲ್ಯಾನನ್ನು ಅವರು ನೋಡಬೇಕು, ಪ್ಲ್ಯಾನಲ್ಲಿ ಏನು ಕೊರತೆ ಇದೆ ಅಂತ ಹೇಳಬೇಕು, ಆಮೇಲೆ ಅನೇಕ ದಾಖಲೆಗಳು ಅದಕ್ಕೆ ಪೂರಕವಾಗಿ ಇಡಬೇಕಾಗ್ತದೆ. ಇವುಗಳೆಲ್ಲ ಕೊಡುವಾಗ ಒಂದಷ್ಟು ಸಮಯ ಹೋಗ್ತದೆ. ಆದರೆ ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಇದನ್ನು ನಿಮಗೆ ಅಪ್ರೂವ್ ಮಾಡಿಕೊಡುವಂಥ ಕೆಲಸವನ್ನು ನಾವು ಮಾಡುವ ಪ್ರಯತ್ನವನ್ನು ಮುಂದಿನ ದಿನಗಳಲ್ಲಿ ಅತ್ಯಂತ ಪ್ರಾಮಾಣಿಕತೆಯಿಂದಲೂ ಅತ್ಯಂತ ಶ್ರದ್ಧೆಯಿಂದಲೂ ಇದು ನಮ್ಮದೇ ಕೆಲಸ ಅನ್ನುವ ರೀತಿಯಲ್ಲಿ ಮಾಡುವ ಎಲ್ಲ ಪ್ರಯತ್ನವನ್ನು ಕೂಡ ನಾವು ಮುಂದಿನ ದಿನಗಳಲ್ಲಿ ಮಾಡಿಕೊಡ್ತಾ ಇದ್ದೇವೆ. ಇದಕ್ಕೆ ಪುತ್ತೂರಿನ ಮಹಾಜನತೆಯ ಆಶೀರ್ವಾದ ಬೇಕು. ನಮ್ಮೆಲ್ಲ ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರು ಅತ್ಯಂತ ಪ್ರೀತಿಯಿಂದ ನಮ್ಮನ್ನು ಬೆಂಬಲಿಸ್ತಾ ಇದ್ದಾರೆ. ಅವರ ಮಾರ್ಗದರ್ಶನ ನಾವು ತಗೊಳ್ತಾ ಇದ್ದೇವೆ. ಶಾಸಕರು ಮತ್ತು ಒಂದು ಯೋಜನಾ ಪ್ರಾಧಿಕಾರ ಜೊತೆ ಜೊತೆಯಲ್ಲಿ ಹೋದಾಗ ಅವರ ವೇಗಕ್ಕೆ ಸರಿಯಾಗಿ ಕೆಲಸ ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ಶಾಸಕರು ಹೇಳಿದ್ದು ಒಂದು ನಮ್ಮಲ್ಲಿ ಒಂದಷ್ಟು ಹಣ ಇದೆ, ಈ ಹಣವನ್ನು ವಿವಿಧ ಯೋಜನೆಗಳಲ್ಲಿ ನಾವು ಪುತ್ತೂರಿನ ಅಭಿವೃದ್ಧಿಗೆ ತೊಡಗಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಯೋಜನೆಗಳನ್ನು ಬಿಡಿ ಬಿಡಿಯಾಗಿ ಶಾಸಕರು ಹೇಳಿದ್ದಾರೆ, ಅದನ್ನು ನಾನು ಮತ್ತೆ ಪುನಃ ರಿಪೀಟ್ ಮಾಡುವುದಿಲ್ಲ. ಈ ಎಲ್ಲವನ್ನು ಮಾಡಿಕೊಂಡು ಪುತ್ತೂರಿನ ಒಂದು ಜನಪರ ಮತ್ತು ಜನರ ಕಡೆಗೆ, ಜನರ ಬಳಿಗೆ ಹೋಗುವಂಥ ಒಂದು ಪ್ರಾಧಿಕಾರವಾಗಿ ಕೆಲಸ ಮಾಡಬೇಕು ಅನ್ನುವಂಥ ಇಚ್ಛೆಯಲ್ಲಿ ದೃಢವಾದ ಹೆಜ್ಜೆಗಳನ್ನು ನಾವು ಇಡ್ತಾ ಇದ್ದೇವೆ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತು ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಕೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಿರ್ಮಲ ಅನ್ನೋ ಒಂದು ಫೈಲು ಸಾಂಕೇತಿಕವಾಗಿ ನಮ್ಮ ಶಾಸಕರು ಅದನ್ನು ವಿತರಣೆ ಮಾಡಿ ಈ ಕಾರ್ಯಕ್ರಮಕ್ಕೆ ಒಂದು ಚಾಲನೆ ಕೊಡ್ತಾ ಇದ್ದಾರೆ.
ಸರ್, ಒಂದು ಕಡಬ.